ಕೊಲೆಸ್ಟ್ರಾಲ್ ಮತ್ತೆ ಟ್ರೈಗ್ಲಿಸರೈಡನ ಸಮಸ್ಯೆಯನ್ನ ಜೀವನ ಪರ್ಯಂತ ಕೊಲೆಸ್ಟ್ರಾಲ್ಗೆ ಟ್ರೈಗ್ಲಿಸರೈಡ್ಗೆ ಔಷಧಿಯನ್ನು ತೆಗೆದುಕೊಳ್ಬೇಕು ಅಂತ ರಾಸಾಯನಿಕ ಔಷಧಿಗಳಿಂದ ನಮ್ಮ ಕಿಡ್ನಿ ಫೇಲ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಆಗ್ಬೋದು, ನರ ದೌರ್ಬಲ್ಯತೆ ಆಗ್ತಕ್ಕಂಥದ್ದು ಹಾಗೂ ಶರೀರದಲ್ಲಿ ಧಾತು ಕ್ಷಯ ಆಗ್ತಕ್ಕಂಥದ್ದು. ಕೊಲೆಸ್ಟ್ರಾಲ್ ಮತ್ತು ಟ್ರೈಗ್ಲಿಸರೈಡ್ಗೆ ತೆಗೆದುಕೊಳ್ಳುವ ಆ ಒಂದು ಮೆಡಿಸನ್ಗಳ ದುಷ್ಪರಿಣಾಮದಿಂದ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಕೊಲೆಸ್ಟ್ರಾಲ್ ಮತ್ತೆ ಟ್ರೈಗ್ಲಿಸರೈಡನ ಸಮಸ್ಯೆಯನ್ನ ಸಂಪೂರ್ಣವಾಗಿ ಗುಣಪಡಿಸುವ ಐದು ಪ್ರಮುಖ ಕಷಾಯಗಳು ಮತ್ತು ಐದು ಪ್ರಮುಖ ಜ್ಯೂಸ್ಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೆಳಗ್ಗೆ ಎದ್ದು ಜ್ಯೂಸನ್ನು ಕುಡೀರಿ, ರಾತ್ರಿ ಕಷಾಯವನ್ನು ಕುಡೀರಿ. ಈ ಐದು ಜ್ಯೂಸ್ಗಳನ್ನು, ಐದು ಕಷಾಯಗಳನ್ನು ನೀವು ಒಂದೊಂದನ್ನು ಕನಿಷ್ಠ ಪಕ್ಷ ಆರಾರು ದಿವಸ ಮಾಡಬೇಕು. ಈ ಆರು ದಿವಸಗಳ ಕಾಲ ಒಂದೊಂದು ಕಷಾಯವನ್ನ, ಒಂದೊಂದು ಜ್ಯೂಸನ್ನ ಬದಲಿಸ್ತಾ ಹೋದ್ರೆ ಒಂದೇ ಒಂದು ತಿಂಗಳಲ್ಲಿ ನಿಮ್ಮ ಕೊಲೆಸ್ಟ್ರಾಲ್ ಮತ್ತೆ ಟ್ರೈಗ್ಲಿಸರೈಡ್ ಸಹಜ ಸ್ಥಿತಿಗೆ ಬಂದಿರುತ್ತೆ ಅಥವಾ ಗಣನೀಯವಾಗಿ ಸಹಜ ಸ್ಥಿತಿಗೆ ಬರುವ ಮಾರ್ಗದಲ್ಲಿ ಇರ್ತದೆ. ತುಂಬ ವೇಗವಾಗಿ ಅದು ಕಡಿಮೆ ಆಗ್ತಾ ಹೋಗ್ತಾ ಆ ಒಂದು ಮಾರ್ಗದಲ್ಲಿ ಒಂದು ಜಾಸ್ತಿ ಇಂಪ್ರೂವ್ಮೆಂಟ್ ಅನ್ನ ವಿತಿನ್ ಒನ್ ಮಂತ್ ಅಲ್ಲಿ ತಾವು ಕಾಣಬಹುದು. ಹಾಗಿದ್ರೆ ಏನಿದು ಜೀವನ ಪರ್ಯಂತ ಕೊಲೆಸ್ಟ್ರಾಲ್ಗೆ ಟ್ರೈಗ್ಲಿಸರೈಡ್ಗೆ ಔಷಧಿಯನ್ನು ತೆಗೆದುಕೊಳ್ಬೇಕು ಅಂತ ನಮ್ಮ ಡಾಕ್ಟರ್ ಹೇಳಿದ್ದಾರೆ, ಇವ್ರು ನೋಡಿದ್ರೆ ಒಂದೇ ತಿಂಗಳಲ್ಲಿ ಇದು ಬರ್ತದೆ, ಸರಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ, ಇದನ್ನ ನಂಬೋದು ಹೇಗೆ ಅನ್ನೋ ವಿಚಾರ ನಿಮ್ಮ ತಲೆಯಲ್ಲಿ ಬರ್ಬೋದು. ಅದನ್ನ ಪ್ರಾಯೋಗಿಕವಾಗಿ ತಾವು ಮಾಡಿ ನೋಡಿದ್ರೆ ಅದರ ಬಗ್ಗೆ ತಮಗೆ ಅನುಭವ ಆಗ್ತದೆ. ಈ ಒಂದು ಐದು ಜ್ಯೂಸು ಮತ್ತು ಐದು ಕಷಾಯಗಳನ್ನ ನೀವು ಸತತವಾಗಿ ಒಂದು ಮೂರು ತಿಂಗಳು ಉಪಯೋಗ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಈ ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡಿನ ಸಮಸ್ಯೆ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ನಿಂದ ಬರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಹಾಗಿದ್ರೆ ಆ ಐದು ಜ್ಯೂಸು ಮತ್ತೆ ಆ ಐದು ಕಷಾಯಗಳನ್ನ ನಾವು ಹೇಗೆ ತಯಾರಿಸಬೇಕು, ಅದನ್ನ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅನ್ನೋದನ್ನ ನೋಡೋಣ.
ಮೊದಲನೇದು, ಈ ಒಂದು ಕೊಲೆಸ್ಟ್ರಾಲ್ ಮತ್ತೆ ಈ ಟ್ರೈಗ್ಲಿಸರೈಡ್ಗೆ ನಾವು ತೆಗೆದುಕೊಳ್ತಕ್ಕಂಥ ರಾಸಾಯನಿಕ ಔಷಧಿಗಳ ಸೈಡ್ ಎಫೆಕ್ಟ್ ಅನ್ನು ಕೂಡ ನೋಡ್ಬೋದು. ರಾಸಾಯನಿಕ ಔಷಧಿಗಳಿಂದ ನಮ್ಮ ಕಿಡ್ನಿ ಫೇಲ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಆಗ್ಬೋದು, ಹಾಗೂ ಮೆದುಳಿನ ಜೀವಕೋಶಗಳಿಗೆ ತೊಂದರೆ ಉಂಟಾಗ್ತದೆ, ಹಾಗೂ ನಮ್ಮ ಲಿವರಿಗೆ ತೊಂದರೆ ಆಗ್ತದೆ. ಅದ್ರ ಜೊತೆಗೆ ನಿದ್ರಾಹೀನತೆ ಸಮಸ್ಯೆ ಹೆಚ್ಚಾಗುತ್ತೆ. ಪದೇ ಪದೇ ನಮಗೆ ಆ ಒಂದು ಪಿತ್ತ ವಿಕಾರಗಳಿಂದ ವಾಮಿಟಿಂಗ್ ಆಗ್ತಕ್ಕಂಥ ಸೆನ್ಸಸ್ಸು, ತಲೆ ಸುತ್ತು ಬರ್ತಕ್ಕಂಥ ಸೆನ್ಸಸ್ಗಳು, ನರ ದೌರ್ಬಲ್ಯತೆ ಆಗ್ತಕ್ಕಂಥದ್ದು, ಹಾಗೂ ಶರೀರದಲ್ಲಿ ಧಾತು ಕ್ಷಯ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಬರ್ತಕ್ಕಂಥದ್ದು ಕೊಲೆಸ್ಟ್ರಾಲ್ ಮತ್ತು ಟ್ರೈಗ್ಲಿಸರೈಡ್ಗೆ ತೆಗೆದುಕೊಳ್ಳುವ ಆ ಒಂದು ಮೆಡಿಸನ್ಗಳ ದುಷ್ಪರಿಣಾಮದಿಂದ. ಯಾಕೆಂದ್ರೆ ಕೊಲೆಸ್ಟ್ರಾಲ್ ಇನ್ಹಿಬಿಟರ್ ಔಷಧಿಗಳು ಇನ್ನೂ ತಯಾರಾಗಿಲ್ಲ. ಕೊಲೆಸ್ಟ್ರಾಲ್ ಮತ್ತು ಟ್ರೈಗ್ಲಿಸರೈಡ್ ಅನ್ನ ಕಡಿಮೆ ಮಾಡಲಿಕ್ಕೆ H M G co inhibitor ಅಂತಕ್ಕಂಥ ಔಷಧಿಯನ್ನು ಕೊಡ್ತಾರೆ. ಅಲ್ಲಿ ಕೊಲೆಸ್ಟ್ರಾಲ್ ಇನ್ಹಿಬಿಟರ್ ಅಂತಕ್ಕಂಥ ಔಷಧಿಗಳು ಇನ್ನೂ ತಯಾರಾಗಿಲ್ಲ. ಅದರಿಂದ ಏನಾಗುತ್ತೆ, ಆ ಔಷಧಿಗಳನ್ನ ನಾವು ತೆಗೆದುಕೊಳ್ಳೋದ್ರಿಂದ ನಮ್ಮ ಶರೀರದಲ್ಲಿರುವ ಕೋಕ್ಯೂಟೆನ್ ಪ್ರಮಾಣ, ಹೆಮಿ ಎ ಪ್ರಮಾಣದಲ್ಲಿ ಅಮ ಅಸಮತೋಲನತೆಗಳು ಉಂಟಾಗಿ ಅದರಿಂದ ಏನಾಗುತ್ತೆ, ನಮ್ಮ ಪ್ಯಾಂಕ್ರಿಯಾಸ್ ಗ್ರಂಥಿ ನಿಸ್ಸತ್ವಗೊಳ್ತಾ ಹೋಗುತ್ತೆ. ಅದರಿಂದ ವಿಪರೀತವಾಗಿ ಶುಗರ್ ಜಾಸ್ತಿ ಆಗುತ್ತೆ. ನಮ್ಮ ಹಿಮೋಗ್ಲೋಬಿನ್ನು, ಆಮೇಲೆ ಬಿ ಟ್ವೆಲ್ಲು, ಐರನ್ನು ಇವೆಲ್ಲ ಪ್ರಮಾಣಗಳು ಕಮ್ಮಿ ಆಗ್ತಾ ಬರ್ತವೆ. ಬ್ಲಡ್ ಕಾಂಪೊನೆಂಟ್ಗಳಿಗೆ ತುಂಬಾ ತೊಂದರೆ ಉಂಟಾಗ್ತದೆ. ಮತ್ತೆ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಕೂಡ ಕಡಿಮೆ ಆಗ್ತಾ ಬರ್ತದೆ ಕೊಲೆಸ್ಟ್ರಾಲ್ ಮಾತ್ರೆಯ ಸೈಡ್ ಎಫೆಕ್ಟ್ ಇಂದ. ಸಂಪೂರ್ಣವಾಗಿ ಬ್ಲಡ್ ಕೆಮಿಸ್ಟ್ರಿ ಆ ಒಂದು ವ್ಯವಸ್ಥೆಯನ್ನ ಇದು ಹಾಳು ಮಾಡ್ತದೆ. ಹಾಗಿದ್ರೆ ಕೃತಕವಾಗಿ ತಯಾರಿಸಿರುವ ಆ ಒಂದು ರಾಸಾಯನಿಕ ಕೊಲೆಸ್ಟ್ರಾಲ್ ಔಷಧಿಗಳನ್ನ ತೆಗೆದುಕೊಳ್ಳೋದು ಬಿಟ್ಟು ನ್ಯಾಚುರಲ್ ಆಗಿನೇ ಹೇಗೆ ಸರಿ ಮಾಡ್ಕೊಳ್ಬೇಕು ಅನ್ನೋದನ್ನ ಆ ಒಂದು ವಿಚ ವಿಚಾರಗಳನ್ನ ಈಗ ತಿಳ್ಕೊಳ್ಳೋಣ. ಮೊದಲನೇದು ಕಷಾಯ ಯಾವ್ದು ಅಂತ ಹೇಳಿದ್ರೆ ಜೀರಿಗೆ, ಅರಿಶಿನ ಮತ್ತೆ ಕಾಳುಮೆಣಸು. ಜೀರಿಗೆ, ಅರಿಶಿನ, ಕಾಳುಮೆಣಸು. ಅರ್ಧ ಚಮಚ ಜೀರಿಗೆ ಪೌಡ್ರು, ಅರ್ಧ ಚಮಚ ಅರಿಶಿನ ನುಚ್ಚು, ಒಂದು ನಾಲ್ಕು ಚಿಟಿಕೆ ಕಾಳುಮೆಣಸಿನ ಪುಡಿಯನ್ನ ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನ ಶೋಧಿಸಿ ಅದನ್ನ ರಾತ್ರಿ ಆಹಾರದ ನಂತರ ಸೇವನೆ ಮಾಡೋದು ಒಂದನೇ ಕಷಾಯ. ಇನ್ನು ಎರಡನೇ ಕಷಾಯ ಏನಂತ ಹೇಳಿದ್ರೆ ಚಕ್ಕೆ ಪೌಡ್ರು ಅರ್ಧ ಚಮಚ, ಧನಿಯಾ ಪೌಡ್ರು ಅರ್ಧ ಚಮಚ, ಅರಿಶಿನ ಪೌಡ್ರು ಅರ್ಧ ಚಮಚ, ಅರಿಶಿನ ನುಚ್ಚು ತೆಗೆದುಕೊಳ್ಳಿ. ಇವೆಲ್ಲವನ್ನು ಸೇರಿ ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಅದನ್ನು ಸೇವನೆ ಮಾಡೋದ್ರಿಂದನೂ ಕೂಡ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು ಎಲ್ಲ ಕಮ್ಮಿ ಆಗುತ್ತೆ. ಇನ್ನು ಮೂರನೇ ಕಷಾಯ ಏನು ಅಂತ ಹೇಳಿದ್ರೆ ಒಂದು ಚಮಚದಷ್ಟು ಹಸಿ ಶುಂಠಿ ಪೇಸ್ಟು ಹಾಗೂ ನಾಲ್ಕರಿಂದ ಆರು ಚಮಚದಷ್ಟು ನಿಂಬೆಹಣ್ಣಿನ ರಸ, ಅದರ ಜೊತೆಗೆ ನಾಲ್ಕು ಚಿಟಿಕೆ ಕಾಳುಮೆಣಸು, ಇವೆಲ್ಲವನ್ನು ಹಾಕಿ ಎರಡು ಗ್ಲಾಸ್ ನೀರಿಗೆ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸಿ ಶೋಧಿಸಿ ಕುಡಿದ್ರಿಂದನೂ ಕೂಡ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಕಮ್ಮಿ ಆಗುತ್ತೆ. ಇನ್ನು ನಾಲ್ಕನೇ ಕಷಾಯ ಒಂದು ಚಮಚ ಓಂಕಾಳು, ಆಮೇಲೆ ಒಂದು ಚಮಚ ಜೀರಿಗೆ, ಒಂದು ಚಮಚ ಓಂಕಾಳು, ಒಂದು ಚಮಚ ಜೀರಿಗೆ, ಒಂದು ಚಮಚ ಧನಿಯಾ, ಇವೆಲ್ಲವನ್ನು ಸೇರಿಸಿ ಎರಡು ಗ್ಲಾಸ್ ನೀರಿಗೆ ಹಾಕಿ ಅದನ್ನು ಕುದಿಸಿ, ಅದನ್ನು ಕೂಡ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಸೇವನೆ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ ಪ್ರಮಾಣ ಕಮ್ಮಿ ಆಗುತ್ತೆ. ಇನ್ನು ಐದನೇ ಕಷಾಯ ಏನು ಅಂತ ಹೇಳಿದ್ರೆ, ಒಂದು ಇಪ್ಪತ್ತರಿಂದ ಮೂವತ್ತು ತುಳಸಿ ಎಲೆ, ಆಮೇಲೆ ಒಂದು ಐದರಿಂದ ಆರು ಕಾಳು ಮೆಣಸಿನ ಪುಡಿ ಹಾಗೂ ಒಂದರಿಂದ ಒಂದೂವರೆ ಚಮಚದಷ್ಟು ಅರಿಶಿಣದ ನುಚ್ಚು, ಇದನ್ನ ಎರಡು ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಶೋಧಿಸಿ ಕುಡಿಯೋದ್ರಿಂದ ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ನ ಸಮಸ್ಯೆ ಕಮ್ಮಿ ಆಗುತ್ತೆ. ಮುಖ್ಯವಾಗಿ ಕೊಲೆಸ್ಟ್ರಾಲ್ ಎರಡು ಪ್ರಕಾರಗಳು, ಎಲ್ ಡಿ ಎಲ್ ಮತ್ತು H D L. L D ಎಲ್ನಲ್ಲಿ ಮತ್ತೆ ಎರಡು ಪ್ರಕಾರ ಬರ್ತದೆ, ವಿ ಎಲ್ ಡಿ ಎಲ್ ಅಂತ ಬರ್ತದೆ. L D L V L D L ಇಂದ ಅಪಾಯಗಳು, ಎಚ್ ಡಿ ಎಲ್ ಇಂದ ನಮ್ಮ ಶರೀರಕ್ಕೆ ಏನಾಗ್ತದೆ ಅಂತ ಹೇಳಿದ್ರೆ ಆ ಒಂದು ಒಳ್ಳೆಯ ಸ್ನಿಗ್ಧತೆ ಸಿಗ್ತದೆ, ಜೀವಕೋಶಗಳಿಗೆ ಶಕ್ತಿ ಸಿಗ್ತದೆ, ಹೃದಯಕ್ಕೆ ಮತ್ತು ಮೆದುಳಿಗೆ, ಇವೆಲ್ಲ ವೈಟಲ್ ಆರ್ಗನ್ಸ್ಗಳಿಗೆ ಗುಡ್ ಕೊಲೆಸ್ಟ್ರಾಲ್ ಅಗತ್ಯತೆ ಇರ್ತದೆ. ಹಾಗಾಗಿ ಈ ಒಂದು ಕಷಾಯಗಳ ಸೇವನೆ ಮಾಡೋದ್ರಿಂದ ತಮ್ಮಲ್ಲಿ ಇಂತಹ ಒಂದು ಬ್ಯಾಡ್ ಕೊಲೆಸ್ಟ್ರಾಲ್ನ ಸಂಪೂರ್ಣವಾಗಿ ಕಡಿಮೆ ಮಾಡೋದ್ರ ಮೂಲಕ, ಟ್ರೈಗ್ಲಿಸರೈಡ್ನ ಕಡಿಮೆ ಮಾಡೋದ್ರ ಮೂಲಕ ಗುಡ್ ಕೊಲೆಸ್ಟ್ರಾಲ್ನ ಹೆಚ್ಚಿಸಿಕೊಳ್ಳುವ ಶಕ್ತಿ ಶರೀರದಲ್ಲಿ ಸೃಷ್ಟಿ ಆಗ್ತದೆ. ಫ್ಯಾಟ್ ಮೆಟಾಬಲಿಸಮ್ ಆಕ್ಟಿವೇಟ್ ಆಗುತ್ತೆ. ಲಿವರ್ನಲ್ಲಿರ್ತಕ್ಕಂಥ ಒಂದು ಫ್ಯಾಟಿ ಲಿವರ್ನ ಸಮಸ್ಯೆ ಆಗಿರ್ಬೋದು, ಲಿವರ್ನ ಒಂದು ನ್ಯೂನ್ಯತೆಯ ಒಂದು ಸಮಸ್ಯೆಗಳನ್ನು ಇದು ನೇರ ನೇರವಾಗಿ ಗುಣಪಡಿಸುವ ಶಕ್ತಿಯನ್ನು ಹೊಂದಿದೆ. ಯಾಕಂದ್ರೆ ಫ್ಯಾಟ್ ಮೆಟಾಬಲಿಸಮಿನ ಅಸಮತೋಲನೆ ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ ಜಾಸ್ತಿ ಆಗ್ಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಇದು ಲಿವರನ್ನ ಡಿಟಾಕ್ಸ್ ಮಾಡುವ ಒಂದು ಶಕ್ತಿಯನ್ನು ನೀವು ಈ ಐದು ಜ್ಯೂಸ್ಗಳಲ್ಲಿ, ಈ ಸಾರಿ ಈ ಐದು ಕಷಾಯಗಳಲ್ಲಿ ನಾವು ಕಾಣಬಹುದು. ಇನ್ನಿದಾದ್ಮೇಲೆ ಐದು ಪ್ರಮುಖ ಜ್ಯೂಸ್ಗಳೇನು ಅಂತ ಹೇಳಿದ್ರೆ, ಒಂದನೇದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ನಾಲ್ಕರಿಂದ ಐದು ಬೆಟ್ಟದ ನೆಲ್ಲಿಕಾಯಿನ ಆ ರುಬ್ಬಬೇಕು, ಚಟ್ನಿ ತರ ರುಬ್ಕೊಳ್ಬೇಕು, ಸ್ವಲ್ಪ ನೀರು ಹಾಕಿ ಅದನ್ನ ಬಟ್ಟೆಗೆ ಹಾಕಿ ಹಿಂಡಬೇಕು. ಒಂದು ಅರ್ಧ ಗ್ಲಾಸ್ನಷ್ಟು ಜ್ಯೂಸ್ ಬರುತ್ತೆ, ಅದ್ರಲ್ಲಿ ಇನ್ನೂ ಅರ್ಧ ಗ್ಲಾಸ್ ನೀರು ಹಾಕಿ ಸ್ವಲ್ಪ ಸೈಂಧವ ಲವಣ ಹಾಕಿ ಸೇವನೆ ಮಾಡೋದ್ರಿಂದ ಆ ಒಂದು ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಎರಡನೇ ಜ್ಯೂಸ್ ಏನಂದ್ರೆ ಬೂದು ಕುಂಬಳಕಾಯಿ ಜ್ಯೂಸ್. ಒಂದು ಇನ್ನೂರರಿಂದ ಮುನ್ನೂರು ಗ್ರಾಮ್ನಷ್ಟು ಬೂದು ಕುಂಬಳಕಾಯಿನ ಸಿಪ್ಪೆ ತೆಗೆದು ಅದನ್ನ ನೀರಿಗೆ ಹಾಕಿ ಜ್ಯೂಸ್ ಮಾಡಿ ಬಟ್ಟೆಗೆ ಹಾಕಿ ಹಿಂಡಿ ಸೇವನೆ ಮಾಡೋದ್ರಿಂದ ಒಂದು ಗ್ಲಾಸ್ನಷ್ಟು, ಒಂದರಿಂದ ಒಂದೂವರೆ ಗ್ಲಾಸ್ನಷ್ಟು ಅದು ಕೂಡ ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ಗೆ ಒಳ್ಳೆಯ ಪರಿಹಾರವನ್ನು ಒದಗಿಸುತ್ತೆ. ಇನ್ನು ಅದೇ ರೀತಿಯಾಗಿ ಸೋರೆಕಾಯಿಯನ್ನು ಕೂಡ ಮಾಡೋದು. ಇದಾದ್ಮೇಲೆ ಬೀಟ್ರೂಟ್ ಮತ್ತೆ ಕ್ಯಾರೆಟ್ ಇವೆಲ್ಲವನ್ನು ಕೂಡ ಅದೇ ರೀತಿಯಾಗಿ ಒಂದು ಇನ್ನೂರಿಂದ ಮುನ್ನೂರು ಗ್ರಾಮ್ ಹಾಕಿ ಅದರ ಜ್ಯೂಸ್ ತಯಾರಿಸಿ ಅದನ್ನು ಸೇವನೆ ಮಾಡೋದು. ಇದರಿಂದ ಗಣನೀಯವಾಗಿ ನಮ್ಮ ಕೆಟ್ಟ ಕೊಲೆಸ್ಟ್ರಾಲ್ನ ಸಮಸ್ಯೆಯನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಹೀಗೆ ಒಂದೊಂದು ಜ್ಯೂಸನ್ನ ಒಂದೊಂದು ಆರಾರು ದಿವಸ ಸೇವನೆ ಮಾಡಿದ್ರೆ ಆರು ಐದ್ಲೆ ಮೂವತ್ತು, ಅಂದ್ರೆ ಒಂದು ತಿಂಗಳಿಗೆ ಐ ಈ ಐದು ಜ್ಯೂಸ್ಗಳು ಏನಾಗ್ತವೆ, ಸಂಪೂರ್ಣ ಆಗ್ತವೆ. ಐದು ರೀತಿಯ ಕಷಾಯಗಳನ್ನ ಆರಾರು ದಿವಸ ಸೇವನೆ ಮಾಡೋದ್ರಿಂದ ಅದು ಅದು ಕೂಡ ಒಂದು ತಿಂಗಳಿಗೆ ಸಂಪೂರ್ಣ ಆಗುತ್ತೆ. ಈ ಕೋರ್ಸ್ ಒಂದು ತಿಂಗಳು ಮಾಡಿಸಿದ ಮೇಲೆ ನಿಮ್ಮ ಲಿಪಿಡ್ ಪ್ರೊಫೈಲು, ಲಿವರ್ ಪ್ರೊಫೈಲನ್ನು ಸರಿಯಾಗಿ ನೀವು ಚೆಕ್ ಮಾಡಿದ್ರೆ ಅಲ್ಲಿ ಸಂಪೂರ್ಣವಾಗಿ ನಿಮ್ಮ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ ಸಮಸ್ಯೆ ತಮಗೆ ಕಡಿಮೆ ಆಗ್ತಾ ಇರೋದು ಕಂಡು ಬರ್ತದೆ. ಕೆಲವರಿಗೆ ಒಂದು ತಿಂಗಳಾಗ್ಬೋದು, ಕೆಲವ್ರಿಗೆ ಮೂರು ತಿಂಗಳಾಗ್ಬೋದು. ಇದನ್ನು ಮಾಡಿ ನೋಡಿ, ಇದರ ಅನುಭವನ ನೀವು ಕಮೆಂಟ್ ಮೂಲಕ ತಿಳಿಸಿ. ಆತ್ಮೀಯರೇ, ಒಂದು ಮಾತು ನೆನ್ಪಿಟ್ಕೊಳ್ಳಿ, ಈ ಕಷಾಯಗಳಾಗಿರ್ಬೋದು, ಈ ಜ್ಯೂಸ್ಗಳಾಗಿರ್ಬೋದು ನಿಮಗೆ ಲಾಭದಾಯಕವಾಗಿ ಕೆಲಸ ಮಾಡ್ಬೇಕಂದ್ರೆ ನಿಮ್ಮ ದಿನಚರ್ಯ, ನಿಮ್ಮ ಋತುಚರ್ಯ, ನಿಮ್ಮ ಆಹಾರಚರ್ಯ ಇದು ಸರಿಯಾಗಿರ್ಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸರಿಯಾಗಿ ತಿನ್ನಬೇಕು. ಒಳ್ಳೆ ಕೊಲೆಸ್ಟ್ರಾಲ್ನ ಹೆಚ್ಚು ಮಾಡ್ತಕ್ಕಂಥ ಡ್ರೈ ಫ್ರೂಟ್ಸ್ಗಳಾಗಿರ್ಬೋದು, ತುಪ್ಪ ಆಗಿರ್ಬೋದು, ಹಾಲು, ಮೊಸರು, ಬೆಣ್ಣೆ ಆಗಿರ್ಬೋದು, ಅದು ನಾಟಿ ಹಸುವಿಂದ ಆಗಿರ್ಬೇಕು. ಅಂಥದ್ದಿದ್ರೆ ಮಾತ್ರ ಸೇವನೆ ಮಾಡಬೇಕು, ಇಲ್ಲಾಂದ್ರೆ ಬೇಡ. ಈ ರೀತಿ ಆಹಾರ ಪದ್ಧತಿಯನ್ನ ಆಯುರ್ವೇದಕ್ಕೆ ಅನುಗುಣವಾಗಿ ಸೇವನೆ ಮಾಡಬೇಕು. ಹಾಗೂ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಏಳಬೇಕು, ದುಶ್ಚಟಗಳನ್ನು ಬಿಡಬೇಕು. ಯೋಗ, ಪ್ರಾಣಾಯಾಮ ಇಂತಹ ಒಂದು ಆಯುರ್ವೇದದ ದಿನಚರ್ಯವನ್ನ ನಾವು ಸರಿಯಾಗಿ ಫಾಲೋ ಮಾಡಿದರೆ ಮಾತ್ರ ಈ ಒಂದು ಆ ಮನೆಮದ್ದುಗಳಿಂದ ನಾವು ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ಆ ಬರೇ ಮನೆಮದ್ದು ಮಾಡ್ಕೊಳ್ಳೋದ್ರಿಂದ ನಮಗೆ ಸಂಪೂರ್ಣವಾಗಿ ಪ್ರಯೋಜನ ಸಿಗೋದಿಲ್ಲ. ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿ ಒಳ್ಳೆಯ ಆಂಟಿ ಆಕ್ಸಿಡೆಂಟು, ನೈಟ್ರಿಕ್ ಆಕ್ಸೈಡ್ ಇರ್ತದೆ. ಅದಕ್ಕೆ ಆಹಾರದಲ್ಲಿ ರೊಟ್ಟಿ, ಅನ್ನ, ಮುದ್ದೆ ಇದನ್ನು ಕಡಿಮೆ ಮಾಡ್ತಾ ಸೊಪ್ಪು ತರಕಾರಿಗಳಿಂದ ಆ ಪಲ್ಯ, ಸಾಂಬಾರನ್ನ ನಾವು ಹೆಚ್ಚಾಗಿ ಸೇವನೆ ಮಾಡ ಸೇವನೆ ಮಾಡೋದ್ರಿಂದ ಆ ಒಂದು ಸಮಸ್ಯೆಗಳಿಂದ ನಾವು ಬೇಗ ದೂರ ಬರ್ಬೋದು. ಹಾಗೇನೆ ಆತ್ಮೀಯರೇ, ಮತ್ತೊಂದು ವಿಶೇಷ ಸೂಚನೆ ಏನು ಅಂತ ಹೇಳಿದ್ರೆ, ಯಾರು ಶ್ರಮರಹಿತವಾಗಿರ್ತಕ್ಕಂಥ ಜೀವನ ನಡೆಸ್ತಾ ಇರ್ತಾರೆ ಅವರು ಕನಿಷ್ಠ ಪಕ್ಷ ಬೆಳಗ್ಗೆ ಒಂದು ತಾಸು ದೈಹಿಕವಾಗಿರ್ತಕ್ಕಂಥ ಒಂದು ಕ್ರಿಯಾಶೀಲತೆಯನ್ನು ಒದಗಿಸ್ತಕ್ಕಂಥ ಸೂರ್ಯ ನಮಸ್ಕಾರ ಆಗಿರ್ಬೋದು, ಯೋಗಾಸನಗಳಾಗಿರ್ಬೋದು ಕಂಪಲ್ಸರಿ ಮಾಡಬೇಕು. ಸಾಯಂಕಾಲ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡೋದು ಬಹಳ ಅತ್ಯಗತ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಆ, ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಆಯುರ್ವೇದದಲ್ಲೂ ಕೂಡ ಕೊಲೆಸ್ಟ್ರಾಲ್ನ, ಟ್ರೈಗ್ಲಿಸರೈಡ್ನ ಕಡಿಮೆ ಮಾಡಲಿಕ್ಕೆ ಒಳ್ಳೆ ಔಷಧಿಗಳಿದ್ದಾವೆ. ರಾಸಾಯನಿಕ ಔಷಧಿಗಳಿಂದ ಮುಕ್ತವಾಗಿ ಇಂಥ ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಳೋದ್ರ ಮೂಲಕ, ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ತೆಗೆದುಕೊಳ್ಳೋದ್ರ ಮೂಲಕ ಇಂಥ ಸಮಸ್ಯೆಗಳಿಂದ ನಾವು ಹೊರಬರಬಹುದು. ಹಾಗೆ ಆಯುರ್ವೇದವನ್ನ, ಯೋಗವನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಇಂಥ ಸಮಸ್ಯೆಯಿಂದ ಹೊರಬರೋಣ. ಇದರ ದುಷ್ಪ್ರಭಾವದಿಂದ, ದುಷ್ಪರಿಣಾಮದಿಂದ ನಾವು ಬಚಾವಾಗಿ ನಮ್ಮ ಜೀವನನ ಕಾಪಾಡಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.